ಹನುಮಂತ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News seven. ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕು ಬೇಲೂರು ಗ್ರಾಮದಲ್ಲಿ ಬಿ ಎಂ ಹೂರಕೇರಿ ಪ್ಯಾರಾ ಮೆಡಿಕಲ್ ಇನ್ಸ್ಟಿಟ್ಯೂಟ್ ಕಾಲೇಜಿನಲ್ಲಿ ರಾಜಾರೋಷವಾಗಿ ಕಾಪಿ ಚೀಟಿಗಳನ್ನು ಇಟ್ಟುಕೊಂಡು ಎಕ್ಸಾಮ್ ಬರೆಯುತ್ತಾರೆ ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳಿಗೆ ಕಾಪಿ ಚೀಟಿ ನೀಡಲು ವಿದ್ಯಾರ್ಥಿಗಳ ಹತ್ತಿರ ಮೂರು ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿಗಳವರೆಗೂ ದುಡ್ಡು ತೆಗೆದುಕೊಳ್ಳುತ್ತಾರೆ ಎಂಬ ಆರೋಪ. ಕಾಲೇಜ್ ಚೇರ್ಮನ್ ಬಿಎಂ ಹೊರಕೇರಿ ಈ ಕಾಲೇಜಿನತ್ತ ಯಾವೊಬ್ಬ ಅಧಿಕಾರಿಗಳು ಬರದಂತೆ ವ್ಯವಸ್ಥಿತವಾಗಿ ಹಣ ಮುಟ್ಟಿಸಿರುತ್ತಾರೆ ಎಂಬುದು ದಲಿತ ಮುಖಂಡರ ಆರೋಪ. ಸಿಟ್ಟಿಂಗ್ ಸ್ಕ್ವಾಡ್ ಅವರ ಎದುರಲ್ಲಿ ರಾಶಿ ರಾಶಿ ಕಾಫಿ ಚೀಟಿಗಳು, ಗೊತ್ತಿದ್ದು ಸುಮ್ಮನೆ ಕುಳಿತ ಅಧಿಕಾರಿ, ಪ್ರತಿಭಾವಂತ ವಿದ್ಯಾರ್ಥಿಗಳ ಜೀವನ ಅಯೋಮಯ. ದುಡ್ಡು ಕೊಟ್ಟರೆ ಸಾಕು, ಈ ಕಾಲೇಜಿನಲ್ಲಿ ಏನು ಬೇಕಾದರೂ ನಡೆಯುತ್ತದೆ. ಕಾಲೇಜಿಗೆ ಬರದಿದ್ದರೂ ಕೂಡ ವಿದ್ಯಾರ್ಥಿಗಳಿಗೆ ಉತ್ತಮ ಅಂಕ ದೊರೆಯುವುದು ಗ್ಯಾರಂಟಿ. ಇಂಥ ವ್ಯವಸ್ಥೆ ಸೃಷ್ಟಿಸಿರುವ ಬಿಎಂ ಹೊರಕೇರಿ ಹಾಗೂ ಅವರ ಕಾಲೇಜಿನ ಮೇಲೆ ಶಿಸ್ತು ಕ್ರಮ ಆಗಬೇಕು ಎಂದು ದಲಿತ ವಿದ್ಯಾರ್ಥಿ ಪರಿಷತ್ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು.
ಸರ್, ಇದು ಕಾಪಿ ಮ್ಯಾಲ್ಗಡೆದ ಇದು ಮಾಡಕ್ಕೆ ಸರ್, ಕಾಪಿ ನೋಡಿ ಸರ್ ಇದು.
ಹ್ಞೂ, ನೀವು ಸಾವಕಾಶ ಹೇಳಿರಿ.
ಸರ್, ಇದಕ್ಕೆ ಸಂಬಂಧ ಇಲ್ಲ. ಆಯ್ತಾ, ನಾವು ಮ್ಯಾಲೆ ಹೋಗೋಣ.
ಈಗ ಅಲ್ಲಿ ಉಪವಾಸ.
ಇಷ್ಟು ಕಸ.
ಇಲ್ಲ, ಅವ್ರ ಕೇಳಿ ತಗೊಂಡು
ನನಗಲ್ಲಿ ಪ್ಯಾಕೆಟ್ ಐತಿ.
ಹ್ಮ್.
ಯಾಕಂದ್ರೆ ಅವನ್ನ ಸೀಲ್ ಮಾಡಿ ಕಳಿಸ್ಬೇಕು.
ಲಾಸ್ಟ್ ಬರ್ರಿ, ಕರ್ಕೊರಿ ಅವ್ರಿಗೆ. ನಾಳೆ ಏನಾದ್ರು.
ಸರ್, ಇದಕ್ಕೆ ಸಂಬಂಧ ಇಲ್ಲ. ಆಯ್ತಾ, ನಾವು ಮ್ಯಾಲೆ ಹೋಗೋಣ.
ಈಗ ಅಲ್ಲಿ ಉಪವಾಸ.
ಇಷ್ಟು ಕಸ.
ಇಲ್ಲ, ಅವ್ರ ಕೇಳಿ ತಗೊಂಡು
ನನಗಲ್ಲಿ ಪ್ಯಾಕೆಟ್ ಐತಿ.
ಹ್ಮ್.
ಯಾಕಂದ್ರೆ ಅವನ್ನ ಸೀಲ್ ಮಾಡಿ ಕಳಿಸ್ಬೇಕು.
ಲಾಸ್ಟ್ ಬರ್ರಿ, ಕರ್ಕೊರಿ ಅವ್ರಿಗೆ. ನಾಳೆ ಏನಾದ್ರು.
ಮೆಂಬರ್ ಹಾಕ್ರಿ.
ಸರ್ ಸರ್ ರೂಮ್.